ಮನೆಯೊಂದಕ್ಕೆ ಆಗಮಿಸಿ ಬೆಕ್ಕಿನ ಮರಿ ನುಂಗಿದ್ದ ನಾಗರಹಾವನ್ನ ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರು ಸುರಕ್ಷಿತವಾಗಿ ಸಂರಕ್ಷಿಸಿದ ಘಟನೆ ಶಿವಮೊಗ್ಗ ತಾಲೂಕಿನ ಉಂಬ್ಳೆಬೈಲು ಗ್ರಾಮದಲ್ಲಿ ನಡೆದಿದೆ.
ಬಾಯಿ ಹೆಂಗ್ ಬಿಡ್ತೈತೆ ನೋಡಿ. ಉಗಿತೈತಾ?
ಹ್ಞೂ ಹ್ಞೂ
ಹ್ಞೂ, ಉಗಿತೈತಿರು. ಬೆಕ್ಕನ್ನ ಉಗಿದ್ರೆ ಇದಕ್ಕೆ ಹಾಕಲ್ಲ ಅನ್ಸುತ್ತೆ. ತಲೆ ಕೆಳಗೆ ಮಾಡಿದ್ರಲ್ಲ, ಅದಕ್ಕೆ ಉಗಿತೈತಲ್ಲ ಅದು.
ಅಲ್ಲ, ಗಾಬರಿಗೆ ಹಿಂಗೆ ಮಾಡುತ್ತೆ
ಓ
ಹಿಡ್ದಾಗ.
ಅಯ್ಯಪ್ಪ, ನೋಡ್ರಿ ಪಾಪ.
ಹಿಡ್ಕೊಳ್ಳಿ, ಬೇಗ ಹಿಡ್ಕೊಳ್ಳಿ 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 ಬೇಗ ಅಂತ ಇದೆಯಾ?
ಮತ್ತೆ ಹೋಗ್ಬಿಟ್ಟತ್ತಲ್ಲ.
ಉಂಬ್ಳೆಬೈಲು ಗ್ರಾಮದ ಸುರೇಶ್ ಬಾಬು ಎಂಬುವವರ ಮನೆಯಲ್ಲಿ ಇತ್ತೀಚೆಗೆ ಬೆಕ್ಕೊಂದು ಎರಡು ಮರಿ ಹಾಕಿತ್ತು. ಮನೆಗೆ ಆಗಮಿಸಿದ ನಾಗರಹಾವು ಒಂದು ಬೆಕ್ಕಿನ ಮರಿಯನ್ನ ನುಂಗಿದೆ. ನಂತರ ನೀರಿನ ಪೈಪ್ ಒಳಗೆ ಸೇರಿಕೊಂಡಿತ್ತು. ಇದನ್ನು ಗಮನಿಸಿದ ಕುಟುಂಬದ ಸದಸ್ಯರು ಉರಗ ಸಂರಕ್ಷಕ ಸ್ನೇಕ್ ಕಿರಣ್ಗೆ ಮಾಹಿತಿ ರವಾನಿಸಿದ್ರು. ಸ್ಥಳಕ್ಕಾಗಮಿಸಿದ ಕಿರಣ್ ರವರು ಸುರಕ್ಷಿತವಾಗಿ ಹಾವನ್ನ ಸಂರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಈಗ ಆ ಮರಿ ಎಲ್ಲಿಟ್ಟಿದೀಯ?
ಅಲ್ಲಿ ಮೇಲೆ ಐತೆ.
ಅದೇ ಹತ್ತಿತ್ತ ಆರಾಮ.
ಬಿಡು, ಫೋಟೋ ತೆಗಿಯೋದಲ್ಲ. ಇದೇನು ನುಂಗಿದ್ದಲ್ಲ, ಹೊಟ್ಟೆ ಇರ್ತೀವಿ ಅಲ್ಲ.
ಹ್ಞೂ
ಅಬ್ಬಬ್ಬ, ನಾಗರವಲ್ಲ
ಹ್ಞೂ
ಹ್ಮ್.
ಎಡೆ ಇತ್ತು ನೋಡಿ, ಹೆಂಗೆ ತಿಕ್ಕಿ
ಯಪ್ಪ, ಜೀವನ್
ಅಂತ. ಅಯ್ಯೋ, ಇದಕ್ಕೂ ದೊಡ್ಡ ದೊಡ್ಡ ಹಾವುಗಳು ನೋಡಿ ನೋಡಿದ್ದೀನಿ ನಾವು ಇಲ್ಲೇ.
ವಿಡಿಯೋ ಮಾಡ್ಕೊಳ್ಳಿ.
ಆ ತೊಟ್ಟಿ ಒಳಗೆ ಹೋಗಿತ್ತು. ತೊಟ್ಟಿ ಒಳಗೆ ನಾನೇ ಹಾರೆ ಹಾಕಿ ಹಿಂಗೆ ಹಿಡ್ಕೊಂಡೆ.
ಹ್ಞೂ
ಶಶಿ ನೀರು ತುಂಬ ಇದ್ವಲ್ಲ,
ನಿಮ್ಮ ಮುಖ ಕಾಣಲ್ಲ.
ಸ್ವಲ್ಪ ಹಿಂದೋಗಿ ಹಿಂದೆ.
ಮರಿ ಉಗೀತಾ ಬೇವರ್ಸಿದೆ.
ಹ್ಮ್, ಅಲ್ಲೈತಲ್ಲ. ಬಿಡಮ್ಮ ಪಾಪ, ಹೋಗ್ಲತ್ಲ.
ಹ್ಞೂ, ಸಾಕಿದ್ದು ಬೆಕ್ಕು ಹಾಳು ಮಾಡ್ತಲ್ಲ.
ಏನು ಮಾಡ್ತದೆ?
ಓಡಾಡ್ತವೆ ಕಲ್ಲು ಕಲ್ಲಿನ ಒಳಗೆ. ಇನ್ನೊಂಥರ ಒಡ್ಕ ಒಡ್ಕ ಇರ್ತವಲ್ಲ, ಅವೆಂತ ಅವಪ್ಪ ಅವು ಹಂಗೆ. ಇಲ್ಲಿದ್ದು ಒಂದು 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 ಮೂರ ನಾಲ್ಕು ಹೊಡೆದ್ದಾರೆ
ಕೊಡೋಕೆ ಮಾಡಲ್ಲ.
ಒಳಕ್ ಮಂಡ. ಅವಂತೂ ಮರಿ ಮಾಡ್ಕೊಂಡಿದ್ದು ಹಿಂದ್ಗಡೆಗೆ ತೆಂಗಿನ ಮರದ ಹತ್ರ ಹಂಚೋಡು ಹಂಚು ಹಚ್ಚಿದ್ವಲ್ಲ ಅವಾಗ. ಎಷ್ಟು ಗಳಿಗೆ ಅಂತ ಇರ್ತ ಐತ ಇರ್ತಿತ್ತಲ್ಲ ಐತಾ.
ಸುಳ್ಳು.
ಹೆಂಗೆ ಮುಸ್ ಮುಸ್ ಅಂತಿದ್ ನೋಡು.
ಹ್ಞೂ, ತಿಂದು ತಿಂದು ದಿನ ಹುಲಿ ಆಗ್ಬಿಟ್ಟಿದ್ದಾನೆ ಅಣ್ಣ ಕಲ್ಲು ರಾಶಿ ಒಳಗೆ.
ಶು, ಅಲ್ಲೇ ಇರು, ಸುಮ್ಮನೆ ಇರು.